ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Mister K thirteen YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನು ಗುರು ಇವತ್ತು ಎಲ್ಲಪ್ಪ ನೀನು ಜಾಕಿ, ಯಾವ ಗಾಡೀಲಿ ಹೋಗ್ತಾ ಇದೆಯಾ ಇವತ್ತು, ಏನು ಕತೆ, ಡಿಫ್ರೆಂಟಾಗಿ ಕಾಣಿಸ್ತಾ ಇದೆಯಲ್ಲ ವ್ಯೂವು ಅಂತ ಕೇಳ್ತಾ ಇರ್ತೀರ ಕ್ವಶನ್ಸ್ನ. ಆ ಕ್ವಶನ್ಗೆ ಆನ್ಸರ್ ಇಲ್ಲಿದೆ. ಏನಿಲ್ಲ, ಇವತ್ತು ನಾನು ಆ್ಯಕ್ಚುಲಿ ನನ್ನ ಗಾಡಿ ಬೆಂಗಳೂರಲ್ಲೇ ಇದೆ, ತೊಗೊಂಬಂದಿಲ್ಲ ವಾಪಸ್ಸು. ಈ ಸಲ ನನ್ನ ತಮ್ಮನ ಗಾಡಿನ ಓಡಿಸೋಣ ಹಾಸನ್ಗೆ ಹೋಗ್ತಾ ಇದ್ದೆ ನಮ್ಮ ಹಳೆ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೋಸ್ಕರ. ಸ್ವಲ್ಪ ಈ ಗಾಡೀಲಿ ಸೌಂಡ್ಗಳು ಬೇರೆ ಕೊಡ್ತಾ ಇದೆ ನನ್ನ ತಮ್ಮಂದು. ನನ್ನ ತಮ್ಮನ ಗಾಡಿ ಬಂದು T V S Raider one twenty five. ಹೇಗಿದೆ ಗಾಡಿ ಓಡ್ಸೋಕ್ಕೆ, ಚೆನ್ನಾಗಿದೆ ಏನು ಅಂತ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ನೋಡೋಣ ಅಂತ ತೊಗೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿದೆ ಓಡ್ಸೋಕ್ಕೆ. ಒಂದು eleven point five horse power ಇದೆ ಅನ್ಸುತ್ತೆ ಈ ಗಾಡೀಲಿ. ಓಡ್ಸೋಕೆ ಒಂಥರ ಮಜಾ ಇದೆ, ನನ್ನ ಹೈಟಿಗೆ ಚೆನ್ನಾಗಿದೆ. ಒನ್ ಟ್ವೆಂಟಿ ಫೈವ್ ಸಿ ಸಿಲಿ ಟಿ ವಿ ಎಸ್ ರೈಡರು ಒಳ್ಳೆ ಕಾಂಪಿಟೇಷನ್ ಕೊಡ್ತಾ ಇರೋ ಗಾಡಿ ಈಗ ನಾನು ನೋಡಿರೋ ಹಾಗೆ. ಒಂಥರ ಚೆನ್ನಾಗಿದೆ ಗಾಡಿ. ಒಂಥರ ಇದು ಗಾಡಿ ಏನಂದರೆ, ನೀವು ದೂರದಿಂದ ನೋಡಿದಾಗ ಯಾವುದೋ ದೊಡ್ಡ ಗಾಡಿ ನೋಡ್ತಾ ಇದ್ದೀವಿ ಅನ್ನೋ ಫೀಲ್ ಆಗುತ್ತೆ ಈ ಗಾಡೀಲಿ. ಅದು ಒಂಥರ ಚೆನ್ನಾಗಿದೆ, ಲುಕ್ ಚೆನ್ನಾಗಿದೆ. ಫ್ರಂಟಲ್ಲಿ ಆ ಎಲ್ ಇ ಡಿ ಕೊಟ್ಟಿರೋ ರೀತಿಯಾಗಿರ್ಬೋದು. ನಾನು ಲಾಸ್ಟ್ ಟೈಮು ಒಂದು T V S Ntorq review ಮಾಡಿದ್ದೆ. ಆ ಗಾಡಿ ಎಂಜಿನ್ ಈ ಗಾಡಿ ಎಂಜಿನ್ ಮೋಸ್ಟ್ಲಿ ಆಲ್ಮೋಸ್ಟ್ ಸೇಮ್ ಅಂತ ಅನ್ಕೋತೀನಿ. ಪವರ್ ಡಿಫ್ರೆನ್ಸ್ ಇದೆ, ಇದು ಗೇರ್ ಗಾಡಿ, ಅದು ಮೊಪೆಡ್ ಗಾಡಿ ಅಷ್ಟೇ ನನ್ನ ಪ್ರಕಾರ. ಬೇರೆ ಏನು ಡಿಫ್ರೆನ್ಸ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇದರಲ್ಲಿ ಚಾರ್ಜಿಂಗ್ ಪಾಯಿಂಟು ಎಲ್ಲ ಕೊಟ್ಟಿದ್ದಾರೆ. ನನ್ನ ತಮ್ಮ ಎರಡೆರಡು ಸ್ವಿಚ್ ಎಲ್ಲ ಹಾಕ್ಸಿದ್ದಾನೆ. ಮೋಸ್ಟ್ಲಿ ಒಂದು ಹಜಾರ್ಡ್ ಲೈ ಫಾಗ್ ಲೈಟ್ಗೆ, ಇನ್ನೊಂದು ಹಜಾರ್ಡ್ ಲೈಟ್ಗೆ ಅಂತ ಅನ್ಕೋತೀನಿ. ಇಂಡಿಕೇಟರ್ಸು ಅದೇ ಪಾರ್ಕಿಂಗ್ ಬರುತ್ತಲ್ಲ ಅದಕ್ಕೆ ಅನ್ಕೋತೀನಿ. ಇದರಲ್ಲಿ ಪವರ್ ಮೋಡು, ಎಕೋ ಮೋಡು ಅಂತೆಲ್ಲ ಇದೆ ಗುರು. ಹ್ಞೂ one twenty five C C ಚೆನ್ನಾಗಿದೆ. ಈಗ ಸದ್ಯಕ್ಕೆ ಹೈವೇಗೆ ಹೋಗೋವರಿಗೆ ಜಾಸ್ತಿ ಇದನ್ನು ಎಳ್ದಾಡೋಕ್ಕೆ ಹೋಗಲ್ಲ. ಆಲ್ರೆಡಿ ಪೆಟ್ರೋಲ್ ಬ್ಲಿಂಕ್ ಆಗ್ತಾಯಿದೆ. ಪೆಟ್ರೋಲ್ ಫಸ್ಟ್ ಹಾಕ್ಸ್ಬೇಕು ಈ ಗಾಡಿಗೆ. ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡು ಆಮೇಲೆ ನೋಡೋಣ. ಟೈಮ್ ಬಂದು ಒಂದು ಹತ್ತುವರೆ ಏನೋ ಆಗಿತ್ತು ನಮ್ಮ ಮನೆ ಬಿಟ್ಟಾಗ. ಹನ್ನೊಂದು ಗಂಟೆ ಆಗಿದೆ ಅಂತ ಅಂದ್ಕೊಳ್ಳಿ. ಏನೊಂದು ಹಾಸನ್ಗೆ ಒಂದು ಹನ್ನೆರಡು ಗಂಟೆ ಅಷ್ಟರೊಳಗೆ ರೀಚ್ ಆಗಿಬಿಡ್ತೀವಿ ಅಂತ ಅನ್ಕೋತೀನಿ. ಯಾಕಂದರೆ ಎಲ್ಲೂ ನಿಲ್ಸೋದೇನಿಲ್ವಲ್ಲ, ಬರೀ ಅರವತ್ತು ಕಿಲೋಮೀಟ್ರ್ ಒನ್ ಅವರ್ ಜರ್ನಿ, ಇಲ್ಲ ಒನ್ ಆ್ಯಂಡ್ ಹಾಫ್ ಅವರ್ ಕೂಡ ಆಗ್ಬೋದು. ಒಂಥರ ಇದ್ರದ್ದು ಹ್ಯಾಂಡಲ್ ಹೇಗಿದೆ ಅಂದರೆ ಸ್ವಲ್ಪ ಒಂದೇ ಸಿಂಗಲ್ ಹ್ಯಾಂಡ್ಲ್ ಬಾರೆ, ಬಟ್ ಅದು ಬಟ್ ಅದು ಸ್ಟ್ರೈಟ್ ಇಲ್ಲ ನೋಡಿ, ಇಲ್ಲಿ ಬೆಂಡಾದಾಗಿದೆ. ಒಂಥರ ಸ್ಪೀಡಾಗಿ ಅಂದರೆ ಏನೋ ರೈಡ್ ಮಾಡೋರಿಗೆ ಸ್ವಲ್ಪ ಕಂಫರ್ಟಬಲ್ ಆಗಿರಲಿ ಅಂತೇನೋ ಕೊಟ್ಟಿರ್ಬೋದು ಅಂತ ಅನ್ಕೋತೀನಿ.
ಅಂದರೆ ಸ್ವಲ್ಪ ಈ ಥರ ಕ್ರೂಸ್ ಗೀಸ್ ಮಾಡಲಿ ಅದೇನಾರು ಇರ್ಬೋದು, ಮೋಸ್ಟ್ಲಿ ಟೂರಿಂಗ್ ಪರ್ಪಸಲ್ಲಿ ಏನೋ ಇರ್ಬೋದು ಅಂತ ಅನ್ನಿಸ್ತಾ ಇದೆ ನಂಗೆ. ಅದ್ರ ಬಗ್ಗೆ ಎಲ್ಲ ಅಷ್ಟು ಐಡಿಯಾ ಇಲ್ಲ ಆ್ಯಕ್ಚುಲಿ. ಬಟ್ ಸೀಟು ಕಂಫರ್ಟಬಲ್ ಆಗಿದೆ, ಲಾಂಗ್ ರೈಡೆಲ್ಲ ಮಾಡ್ಬೋದು ಇದ್ರಲ್ಲಿ, ಆರಾಮಾಗಿ ಮಾಡ್ಬೋದು. ಏನು ಅಂತ ಏನು ಮಾಡೋಕ್ಕೆ ಆಗಲ್ಲ ಅಂತೆಲ್ಲ ಏನಿಲ್ಲ, ಮಾಡ್ಬೋದು. ಮೋಸ್ಟ್ಲಿ ನನ್ನ ತಮ್ಮ ಹೇಳಿದ್ದು ಅಣ್ಣ ಇದೊಂದು ನಲ್ವತ್ತು ಮೈಲೇಜ್ ಬರುತ್ತೆ ಅಂತ ಹೇಳ್ದ. ಹೌದಾ ಮಗು ಅಂತ ಅನ್ನಿಸ್ತು. ನನ್ನ ಪ್ರಕಾರ ನಲ್ವತ್ತು ಮೈಲೇಜ್ ಬರ್ಬೋದಿತ್ತೇನೋ. ಇವನು ನನ್ನ ತಮ್ಮ ಓಡಿಸೋ ರೇಂಜಿಗೆ ನಲ್ವತ್ತು ಮೈಲೇಜ್ ಇದು ಖಂಡಿತ ಈಗ ಕೊಡಲ್ಲ. ಯಾಕಂದರೆ ಯಾಕಂದರೆ ಆ ರೇಂಜಿಗೆ ಹಿಂಡ್ಬಿಟ್ಟಿದ್ದಾನೆ ಈ ಗಾಡಿನ. ನಿಜ ಹೇಳಬೇಕು ಅಂದರೆ ನಾನು ಎನ್ ಎಸ್ ಟೂ ಹಂಡ್ರೆಡಲ್ಲೇ ನಾನು ಅಷ್ಟು ಓಡಿಸಿರಲಿಲ್ಲ ಆ ಗಾಡಿನ. ನನ್ನ ತಮ್ಮ ಈ ಗಾಡಿನ ನಮ್ಮೂರಿಂದ ಕನ್ಯಾಕುಮಾರಿ ಆಮೇಲೆ ಸುಮಾರು ಜಾಗಕ್ಕೆಲ್ಲ ತೊಗೊಂಡೋಗಿದ್ದಾನೆ. ಈ ಗಾಡೀಲಿ ಇಟ್ಕೊಂಡು ಟೂರಿಂಗ್ ಮಾಡಿದ್ದಾನೆ. ಅದು ನನಗೆ ತುಂಬ ಖುಷಿ ಕೊಡುತ್ತೆ. ನನ್ನ ತಮ್ಮನೇ ಪರವಾಗಿಲ್ಲ ಗುರು, ನನಗೇನು ಚೆನ್ನಾಗಿ ಟೂರಿಂಗ್ ಎಲ್ಲ ಮಾಡ್ತಾನೆ ಫ್ರೆಂಡ್ಸ್ ಜೊತೆ ಹೋಗಿ, ನಾನೇ ಮಾಡಿಲ್ಲ ಅಂತ ಅನಿಸುತ್ತೆ. ಈಗ ಸ್ವಲ್ಪ ಗಾಡಿ ಓಡ್ಸೋದು ಕಮ್ಮಿ ಮಾಡಿದ್ದಾನೆ, ಸ್ವಲ್ಪ ಎಡವಟ್ಟುಗಳು ಮಾಡ್ಕೊಂಬಿಟ್ಟು ರೀಸೆಂಟ್ ಟೈಮ್ಸಲ್ಲಿ. ಅದರಿಂದ ಮನೇಲಿ ಸ್ವಲ್ಪ ಬ್ರೇಕ್ ಹಾಕಿದ್ದಾರೆ. ಸ್ವಲ್ಪ ದಿನ ಸುಮ್ಮನೆ ಮನೇಲಿರಪ್ಪ ಕೆಲಸ ಮಾಡಿಕೊಂಡು, ನೀನು ಆಮೇಲೆಲ್ಲ ಏನಾದ್ರು ಬೇಕು ಅಂದರೆ ಹೋಗು ಅಂತ ಈಗ ಸದ್ಯಕ್ಕೆ ಯಾವುದು ಬೇಡ ಅಂತ ಹೇಳಿದ್ದಾರೆ. ಆದ್ದರಿಂದ ಮುಚ್ಕೊಂಡು ಸುಮ್ಮನಾಗಿದ್ದಾನೆ, ಮನೇಲೆಲ್ಲ ಬೈಸ್ಕೊಂಡಿದ್ದಾನೆ. ಸೊ ಅದಕ್ಕೋಸ್ಕರ. ಬಟ್ ಈ ಗಾಡಿನ ಚೆನ್ನಾಗಿ ಯೂಸ್ ಮಾಡಿದ್ದಾನೆ. ನನಗೆ ಖುಷಿಯಾಗಿದ್ದು ಗುರು, ನಮ್ಮೂರಿನ ಕನ್ಯಾಕುಮಾರಿಗೆ ಏನು ಕಮ್ಮಿ ದೂರ ಇಲ್ಲ. ಈ ಗಾಡೀಲಿ ಸಖತ್ತಾಗಿ ಓಡ್ಸಾಡಿದ್ದಾನೆ. ಅದು ಯಾವುದಾದ್ರು ದೊಡ್ಡ ದೊಡ್ಡ ಗಾಡೀಲೇ ಅವರು ಫ್ರೆಂಡ್ಸ್ ಎಲ್ಲ ಬಂದಿರೋ, Dominar, K T M three ninety R C ಅದರಲ್ಲೆಲ್ಲ ಬಂದಿರು. ಇವನು ಈ ಗಾಡೀಲಿ ಹೋಗಿದ್ದ. ಏ ತುಂಬ ಚೆನ್ನಾಗಿ ಒಳ್ಳೆ ಮಜಾ ಬರುತ್ತಾನೆ ಈ ಗಾಡಿ ಓಡ್ಸೋಕ್ಕೆ. ನಾನೇನೋ ಅಂದ್ಕೊಂಡಿದ್ದೆ, ಬಟ್ ತುಂಬ ಚೆನ್ನಾಗಿದೆ ಗಾಡಿ ಅಂತ ಅಂದ. ಇನ್ನೊಂದೇನು ಗೊತ್ತಾ, ಗಾಡಿ ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ನೀವು ಯಾವತ್ತೂ ಕಂಪೇರ್ ಮಾಡಬೇಡಿ. ನಿಮ್ಮ ಹತ್ರ ಇರೋ ಗಾಡಿ ನಿಮಗೆ ಖುಷಿ ಇದ್ದರೆ ಸಾಕು, ಊರವ್ರನ್ನೆಲ್ಲ ಮೆಚ್ಚಿಸಿ ಏನು ಯೂಸ್ ಇಲ್ಲ. ನಿಮ್ಮ ಗಾಡಿ ನಿಮ್ಗೆ ಇಷ್ಟ ಆಯಿತಾ, ಅದು ಎಂಥ ಸೂಪರ್ ಬೈಕ್ ಇಟ್ಟಿರೋನು ನಿನ್ನ ಗಾಡಿ ಚೆನ್ನಾಗಿಲ್ಲ ಅಂತ ಹೇಳಿದ್ರು ನಿಮ್ಮ ಮನ್ಸಲ್ಲಿ ನಿನ್ನ ನಿಮ್ಮ ಗಾಡಿ ಚೆನ್ನಾಗಿದೆ ಅಂತ ಇರುತ್ತಾನೆ, ಅಷ್ಟು ಸಾಕು. ಊರವ್ರಿಗೆಲ್ಲ ಅಭಿಪ್ರಾಯಗಳು ಕೇಳ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ತಲೆ ಕೆಡುತ್ತೆ ಹೊರತು ಅವ್ರಿಗೆ ಲಾಭನೇ ಆಗುತ್ತೆ. ನೀವು ತಲೆ ಕೆಡ್ಸ್ಕೊಂಡಿದ್ದೀರ ಅಂತ ಸುಮ್ಮನೆ ಆಗ್ತಾರೆ ಅವರು, ಇನ್ನೂ ಒಂಥರ ಮಜಾ ತಗೋತಾರೆ. ಆಯಿತಾ? ನಿಮ್ಮ ಗಾಡಿನ ನಿಮ್ಮ ಗಾಡಿ ನಿಮ್ಮ ಹತ್ರ ಇದೆಯಾ, ಒಂದು ಹಂಡ್ರೆಡ್ ಸಿ ಸಿನೇ ಗಾಡಿ ಆಗಿರ್ಬೋದು, ಟೂ ಹಂಡ್ರೆಡ್ ಸಿ ಸಿ ಗಾಡಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಏ ನನ್ನ ಗಾಡಿ ಎಲ್ಲ ಸೂಪರ್ ಬೈಕ್ಗಿಂತ ಮೇಲು ಅನ್ನೋ ಫೀಲಲ್ಲೇ ಇರಿ ಯಾವತ್ತೂ. ನಿಮ್ಮ ಗಾಡಿ ಬಗ್ಗೆ ನೀವೇ ಕಂಡ್ ಇದು ಕಂಪ್ಲೇಂಟ್ ಹೇಳಕ್ಕೆ ಹೋಗ್ಬೇಡಿ ಯಾರಿಗೂ. ನನ್ನ ಗಾಡಿ ಸೂಪರಾಗಿದೆ ಗುರು, ನನಗೆ ಸಾಕು, ಬೇರೆಯವ್ರ ಗಾಡಿಗಿಂತ ಏನು ಕಮ್ಮಿ ಇಲ್ಲ, ನನ್ನ ಗಾಡಿ ನನಗೆ ಚೆನ್ನಾಗಿದೆ ಅಷ್ಟು ಸಾಕು ಅಂತ ಹೇಳಿ ಸಾಕು. ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಕೆಲವ್ರು ಇರ್ತಾರೆ ಅಂಥವ್ರು ಕಮೆಂಟ್ ಮಾಡೋರು, ಏನು ಚೆನ್ನಾಗಿದೆ ನಿಮ್ಮ ಗಾಡಿ, ಅದು ಇದು, ನಮ್ಮ ಗಾಡಿ ಬಿಟ್ಟರೆ ಇಲ್ಲ, ನಿಮ್ಮ ಗಾಡಿ ಬಿಟ್ಟರೆ ನಿಮ್ಮ ಗಾಡಿ ಹಾಗೆ ಹೀಗೆ ಅಂತಾರೆ. ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡಿ, ಅವ್ರುಗಳೆಲ್ಲ ಇರೋದೇ ಹೇಳೋಕ್ಕೆ.
ಈ ಮಗು, ಈ ಕಂದನಿಗೆ ಗಾಡಿ ಕೊಟ್ಟಿದ್ದೀರಲ್ರೋ, ಏನಾದ್ರೂ ಒಂದ್ ಎಡವಟ್ಟಾಯ್ತು ಅಂದ್ರೆ ಏನ್ ಕತೆ? ಅಪ್ಪ ಅಮ್ಮ ಜೈಲಿಗೆ, ಇವನು ಮನೇಲಿ ಒಬ್ನೇ ಕೂತ್ಕೊಂಡು ಮುದ್ದೆ ಉಣ್ತಾ ಇರ್ತಾನೆ. ಅದು ಅಲ್ಲದೆ ಅವನು ನುಲಿದಾಡ್ತಾವನ ಆ ಥರ ಸಲ್ಲ ಲೈಲಾ ಮೇಲೇಲಾ ಅಂತ ಆ ಕಡೆಗೆ ಈ ಕಡೆ ಕಳ್ಳಾಡಿಸ್ತಾನೆ. ಕ್ಯಾಂಡಿ, ಐಸ್ ಕ್ಯಾಂಡಿ, ನಮ್ಮೂರ್ ಕಡೆ ಬಂದಾಗ ಹಿಂಗೆ ಹೇಳೋದು, ಐಸ್ ಕ್ಯಾಂಡಿ ಐಸ್ ಕ್ಯಾಂಡಿ ಅಂತ. ಒಳ್ಳೆ ಮೆಮೊರೀಸ್ ಇದೆ ಅದೆಲ್ಲ. ಅಯ್ಯೋ ಇವ್ರು ಯಾಕೆ ಹಿಂಗೆ ತಿರ್ಗಿಸ್ತವ್ರೆ? ಹ್ಞೂ, ಇವ್ರು ನಿಗರಿಸ್ತಾರೆ ಇವ್ರುಗಳೆಲ್ಲ ಯಾರನ್ನಾರು. ಒಂದು ಕಾಲದಲ್ಲಿ ಈ ಇಂಡಿಕಾ ಗಾಡಿ ಇದೆಯಲ್ಲ, ಇಲ್ಲಿ ಹೋಗ್ತಾ ಇದೆಯಲ್ಲ, ಕ್ಯಾಬ್ ಅವ್ರಿಗೆ ಎಂಥ ಚಿಂದಂಥ ಗಾಡಿ ಅಂತಿರೋದು. ಹಾಂ, ಈಗೆಲ್ಲ ಸ್ವಿಫ್ಟು ಎಲ್ಲ ಬಂದಿರ್ಬೋದು, ಬಟ್ ಈ ಇಂಡಿಕಾ ಗಾಡಿ ಒಳ್ಳೆ ಮೈಲೇಜ್ ಕೊಡೋದು. ಎಷ್ಟು ಜನ ಇದ್ದಾರೆ ಕ್ಯಾಬ್ ಓಡಿಸ್ತಾ ಇರೋರು, ಎಲ್ಲ ಕ್ಯಾಬ್ ಡ್ರೈವರ್ಸ್ ಮನೆ ಉದ್ಧಾರ ಮಾಡಿದಂಥ ಗಾಡಿ ಅದು ಇಂಡಿಕಾ. ತುಂಬ ಒಳ್ಳೆ ಗಾಡಿ. ಹಾಸನಕ್ಕೆ ಬರೋದ್ರಲ್ಲಿ ಒಂಥರ ಮಜಾ ಇದೆ ಗುರು. ಇಲ್ಲೇ ಬೆಳೆದಿದ್ದು, ಓದಿದ್ದು, ಹಾಸ್ಟೆಲಲ್ಲೆಲ್ಲ ಇದ್ನಲ್ಲ, ಒಳ್ಳೊಳ್ಳೆ ಮೆಮೊರೀಸ್ ಇದೆ. ತುಂಬ ವಿಷಯಗಳನ್ನೆಲ್ಲ ಕಲ್ತಿದ್ದೀನಿ. ಕಾಲೇಜಲ್ಲಿ ಇರ್ಬೋದು, ಹಾಸ್ಟೆಲಲ್ಲಿ ಇರ್ಬೋದು, ಒಂಥರ ಚೆನ್ನಾಗಿದೆ, ಹೇಳ್ಕೊಳಕ್ಕಾಗಲ್ಲ. ಫೀಲ್ ಮಾಡಿ ಮಾಡಿದ್ದೀನಿ. ಹೇಳ ಹೇಳಿದ್ರು ಗೊತ್ತಾ ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ ನನಗೆ ಆ ಥರ. ನಮ್ಮ ಹಾಸನದ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಏಷ್ಯಾದಲ್ಲೇ ಅತಿ ದೊಡ್ಡ ಬಸ್ ಸ್ಟ್ಯಾಂಡಲ್ಲಿ ಎರಡನೇ ಸ್ಥಾನ ಪಡ್ಕೊಂಡಿದೆ ನಮ್ಮ ಹಾಸನ್ ಬಸ್ ಸ್ಟ್ಯಾಂಡು. ಹೇಮಂತ್ನ ನೋಡೋಕ್ಕೆ ಇನ್ನೇನು ಕೆಲವೇ ನಿಮಿಷಗಳು ಬಾಕಿ. ಏನು ಮಾಡ್ತಿರ್ಬೋದು, ಮೀನು ಕಟ್ ಮಾಡ್ತಿರ್ತಾನೆ, ಅವ್ರದ್ದು ಮೀನು ಅಂಗಡಿ ಇದೆ, ಬಿಸ್ನೆಸ್ ಮಾಡ್ತಾಯಿದ್ದಾನೆ ನಮ್ಮ ಫ್ರೆಂಡು. ಮಗ ಬರ್ತೀಯ ನಮ್ಮ ಮನೆ ಹತ್ರ ಅಂತ ಅಂದ. ಅಲ್ಲೋ ಅಂಗಡಿ ಹತ್ರ ಬರೋಕೋಬೇಡ ಕಣೋ, ಸ್ಮೆಲ್ ಬರುತ್ತೆ ಮೀನ್ದು ಅಂದ. ಅದರಲ್ಲಿ ಏನಿದೆ ಗುರು, ನಿನ್ನ ಕೆಲಸ ನಿನಗೆ, ನನ್ನ ಕೆಲಸ ನನಗೆ, ಸುಮ್ಮನೆ ನೀನು ನೋಡೋಕೆ ಬರ್ತಾ ಇರೋದು ನಾನು ಅಂತಂದೆ. ಆದರೂ ಸ್ಮೆಲ್ಲು ನಿಂಗೆ ಸರಿ ಹೋಗಲ್ಲ ಕಣೋ, ನೀನು ಪುಳ್ಚಾರಲ್ವಾ, ನಿನಗೆ ಅಡ್ಜಸ್ಟ್ ಆಗಲ್ಲ ಅಂದ. ಮೊದಲೆಲ್ಲ ಬಂದಿಲ್ವಾ ಗುರು ನಿಮ್ಮ ಅಂಗಡಿ ಹತ್ರ ನಾನು ಅಂದೆ. ಸರಿ ಆಯ್ತು ಬಾಪ, ನೀನು ಖುಷಿ ಅಂತ ಅಂದ. ಅಲ್ವಾ, ನಾವು ಹೋಗ್ತಿರೋದು ಫ್ರೆಂಡ್ಶಿಪ್ಪು, ಫ್ರೆಂಡ್ಸನ್ನು ಮೀಟ್ ಮಾಡೋಕ್ಕೆ ಮಾಟ್ ಮೀಟ್ ಮಾಡೋಕೆ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್ನ. ಆದರೆ ಸ್ಮೆಲ್ ಬರ್ತದೆ, ಆ ಜಾಗ ಬೇಡ ಈ ಜಾಗ ಬೇಡ ಅಂತ ಹೇಳೋಕ್ಕಾಗುತ್ತಾ? ಫ್ರೆಂಡ್ಸು ಎಲ್ಲಿ ಸಿಕ್ಕಿದ್ರು ನಾವು ಖುಷಿಯಾಗಿ ಮಾತಾಡಿಸ್ಬೇಕು ಅಲ್ವಾ? ನಾವು ಎಂಥ ಪರಿಸ್ಥಿತಿಯಲ್ಲಿ ಇದ್ದಾಗ್ಲೂ ಸಹಾಯ ಮಾಡಲ್ವ ನಮ್ಮ ಫ್ರೆಂಡು? ಅವ್ನು ಎಲ್ಲರೂ ಇರಲಿ, ಮಾತಾಡ್ಸೋಕ್ಕೇನಿದೆ ಅಷ್ಟೇ. ಅಣ್ಣ ಮೀನು ಹೆಂಗೆ K G?
One and only ಬಡ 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 ಬಡವರ್ ಬಂಧು ರಾಸ್ಕಲ್.